ನಮಸ್ತೆ ಮಾತೃಭೂಮಿ ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ಆಸಕ್ತಿಕರ ಹಾಗೂ ಆರೋಗ್ಯಪೂರ್ಣ ವಿಡಿಯೋಗೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಚಂದ್ರನ ಕಣ್ಣೀರಿನಿಂದ ಹುಟ್ಟಿದ ಆಯುರ್ವೇದ ಔಷಧಿ, ಪುರಾಣಗಳು ಕೊಂಡಾಡುವ ಈ ಔಷಧಿ ಎಷ್ಟೊಂದು ಉಪಯೋಗಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪುರಾಣಗಳ ಹಿನ್ನೆಲೆ: ಸಹಸ್ರಾರು ವರ್ಷಗಳ ಹಿಂದೆ ಯುದ್ಧಗಳು, ರೋಗಗಳು, ಮರಣದ ನೋವಿನಿಂದ ಭೂಮಿ ನಲುಗುತ್ತಿದ್ದಾಗ ಈಶ್ವರನೇ ಚಂದ್ರನ ಕಣ್ಣೀರನ್ನು ಧರೆಗೆ ಸುರಿಸಿ ಪ್ರಪಂಚಕ್ಕೆ ರಕ್ಷಣೆಯ ಕೊಡುಗೆ ನೀಡಿದನು ಎಂದು ಆಯುರ್ವೇದ ಹೇಳುತ್ತದೆ. ಆ ಕಣ್ಣೀರಿನಿಂದ ಹುಟ್ಟಿದ ದೈವಿ ಔಷಧಿಯೇ ಗುಗ್ಗುಲು. ಇಂದು ಕೊಬ್ಬು ಕರಗಿಸಲು, ಸಂಧಿವಾತಕ್ಕೆ, ಕೊಲೆಸ್ಟ್ರಾಲಿಗೆ, ಚರ್ಮ ರೋಗಗಳಿಗೆ, ರಕ್ತ ಶುದ್ಧೀಕರಣಕ್ಕೆ ಜಗತ್ತೇ ಹುಡುಕುತ್ತಿರುವ ಅಚ್ಚರಿಯ ಅದ್ಭುತ ಔಷಧಿ. ಕಾಮಿಫರ ಮುಕುಲ್ ಎಂಬ ವೈಜ್ಞಾನಿಕ ಹೆಸರಿನಿಂದ ಕರೆಯಲ್ಪಡುವ ಈ ಸಸ್ಯ ಬರ್ಸರೇಸಿಯೆ ಕುಟುಂಬಕ್ಕೆ ಸೇರಿದೆ. ಇನ್ನು ಈ ಸಸ್ಯದ ರೆಸಿನ್ ಅರ್ಥಾತ್ ಅಂಟು ಅಥವಾ ರಾಳವನ್ನು ಔಷಧಿಯಾಗಿ ಬಳಸಲಾಗುತ್ತದೆ. ಗುಗ್ಗುಲು ದ್ರವ್ಯದ ಮೇಲೆ ನೂರಾರು ಸಂಶೋಧನೆಗಳು ನಡೆದಿವೆ. 1966ರಲ್ಲಿ ಗುಗ್ಗುಲು ಹೊಂದಿರುವ ಗುಗ್ಗುಲು ಸ್ಟಿರಾನ್ ಎಂಬ ಕಾಂಪೌಂಡ್ ಕೊಬ್ಬನ್ನು ಕರಗಿಸುತ್ತದೆ, ಹೈಪೋಲಿಪಿಡೆಮಿಕ್ ಏಜೆಂಟ್ ಎಂಬುದನ್ನು ಸಾಬೀತುಪಡಿಸಲಾಯಿತು. ಇನ್ನು 1986ರಲ್ಲಿ ಇದರ ಆಂಟಿ ಇನ್ಫ್ಲಮೇಟರಿ ಎಫೆಕ್ಟ್ ಅನ್ನು ಪತ್ತೆ ಹಚ್ಚಲಾಯಿತು. 2001ರಲ್ಲಿ guggulu sterone anti cancer potential ಅಂದರೆ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆ ಎಂಬುದನ್ನು ಕಂಡುಕೊಳ್ಳಲಾಯಿತು. ಇನ್ನು 2011ರಲ್ಲಿ ರುಮೆಟಾಯ್ಡ್ ಆರ್ಥರೈಟಿಸ್ ಮತ್ತು ಆಸ್ಟಿಯೋ ಆರ್ಥರೈಟಿಸ್ಗೆ ಇದು ಪರಿಣಾಮಕಾರಿ ಎಂದು ಸಾಬೀತಾಯಿತು. 2018ರಿಂದ 2024ರವರೆಗೆ ನಡೆದ ಸಂಶೋಧನೆಯಲ್ಲಿ ಇದು ತೂಕ ಕಡಿಮೆ ಮಾಡಲು, ಗಟ್ ಹೆಲ್ತ್ ಮತ್ತು ಫ್ಯಾಟಿ ಲಿವರ್ ಸಮಸ್ಯೆಗೆ ಚಮತ್ಕಾರಿಯಾಗಿ ಕೆಲಸ ಮಾಡಬಲ್ಲದು ಎಂದು ಸಂಶೋಧಿಸಲಾಗಿದೆ. Triglyceride, inflammation, joint pain, autoimmune disorders ಹೀಗೆ ಅನೇಕ ರೋಗಗಳಲ್ಲಿ ಗುಗ್ಗುಲು ಶಕ್ತಿಶಾಲಿ ಎಂದು ಸಾಬೀತಾಗಿದೆ. ಇನ್ನು ಆಯುರ್ವೇದ ಶಾಸ್ತ್ರ ಗ್ರಂಥಗಳಲ್ಲಿ ಗುಗ್ಗುಲು ಶೋಥಹರ, ಊತ ಕಡಿಮೆ ಮಾಡುವುದು, ಆಮಪಾಚಕ, ದೇಹದ ವಿಷಕಾರಕ ಆಮವನ್ನು ನಿವಾರಿಸುವುದು, ವಾತರೋಗನಾಶಕ, ವಾತಜ ನೋವುಗಳಿಗೆ ಪರಿಣಾಮಕಾರಿ, ಮಧುಮೇಹ, ಕೊಬ್ಬು ಕರಗಿಸುವುದು, ರಸಾಯನ, ದೇಹಬಲ ಮತ್ತು ಆಯುಷ್ಯವರ್ಧಕ ಎಂದು ವಿವರಿಸಲಾಗಿದೆ. ಗುಗ್ಗುಲು ರುಚಿಯಲ್ಲಿ ಖಾರ ಅರ್ಥಾತ್ ಕಟು, ಗುಣದಲ್ಲಿ ತೀಕ್ಷ್ಣ ಮತ್ತು ಸ್ನಿಗ್ಧ, ಉಷ್ಣವೀರ್ಯ, ಕಟು ವಿಪಾಕವನ್ನು ಹೊಂದಿದ್ದು ವಾತಕಫ ಶಮನ ಮಾಡುವ ಶಕ್ತಿಯನ್ನು ಹೊಂದಿದೆ. ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಈ ಅದ್ಭುತ ಔಷಧಿ. ಹೌದು ವೀಕ್ಷಕರೇ, ಇಷ್ಟೆಲ್ಲ ಪ್ರಯೋಜನಗಳನ್ನ ತನ್ನೊಡಲಿನಲ್ಲಿ ಹೊತ್ತು ಜಗತ್ತಿಗೆ ಆರೋಗ್ಯವನ್ನು ಕಲ್ಪಿಸುವ ದೃಷ್ಟಿಯಿಂದ ಇರುವ ಈ ಔಷಧಿ ಫಾರ್ಮಾ ಕಂಪನಿಗಳ ಲಾಬಿಯಿಂದ ಮತ್ತು ಇದು ಆಯುರ್ವೇದದಲ್ಲಿ ವಿವರಿಸಿರುವ ಕಾರಣ ಯಾವುದೇ ಪೇಟೆಂಟ್ ಪಡೆದುಕೊಳ್ಳಲು ಸಾಧ್ಯವಾಗದ ಕಾರಣ ಇಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಲಾಭವಿಲ್ಲದೆ ನಮ್ಮ ದೇಶದಲ್ಲಿ ಯಾವುದು ಮಾರಾಟವಾಗುತ್ತದೆ ನೀವೇ ಹೇಳಿ?
ಆದರೆ ಸತ್ಯವನ್ನು ಮುಚ್ಚಿಡಲಾಗುವುದಿಲ್ಲ. ಪ್ರತಿ ರಿಸರ್ಚ್ ಗುಗ್ಗುಲುವಿನ ಹಿರಿಮೆಯನ್ನು ಪುನಃ ಪುನಃ ಸಾಬೀತುಪಡಿಸುತ್ತಿದೆ. ಜನರಲ್ಲಿ ಗುಗ್ಗುಲು ಬಗೆಗಿನ ಜಾಗೃತಿ ಈ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳ ಸಮಯದಲ್ಲಿ ಮೆಟಬಾಲಿಕ್ ಮಿರಾಕಲ್ ಒಂದನ್ನು ಸೃಷ್ಟಿ ಮಾಡಲು ಮತ್ತು ಸಾಮಾಜಿಕ ಆರೋಗ್ಯವನ್ನು ಉಚ್ಛ್ರಾಯ ಸ್ಥಿತಿಗೆ ತಲುಪಿಸಲು ಇಂದು ಪೂರಕ. ಇಲ್ಲಿ ನಾವು ನೀವೆಲ್ಲ ಗಮನಿಸಬೇಕಾದ ಒಂದು ವಿಷಯ ಏನೆಂದರೆ, ಒಂದೇ ಒಂದು ಆಯುರ್ವೇದದ ಔಷಧ ಕೊಲೆಸ್ಟ್ರಾಲ್, ಆರ್ಥರೈಟಿಸ್, ಒಬ್ಯಾಸಿಟಿ, ಥೈರಾಯ್ಡ್ ಮತ್ತು ಇನ್ಫ್ಲಮೇಷನ್ ಈ ಎಲ್ಲ ರೋಗಗಳಿಗೆ ರಾಮಬಾಣದಂಥ ಔಷಧಿಯಾಗಿ ಇನ್ನೂ ಹತ್ತು ಹಲವು ಪ್ರಯೋಜನಗಳನ್ನು ಸ್ವಸ್ಥ ಸಮಾಜಕ್ಕೆ ನೀಡುವಾಗ ಇಂತಹ ಲಕ್ಷಾಂತರ ದ್ರವ್ಯಗಳನ್ನು ಹೊತ್ತು ನಿಂತಿರುವ ಆಯುರ್ವೇದ ಎಂಬ ಬೃಹತ್ ಆಲದ ಮರದ ಪ್ರಯೋಜನಗಳನ್ನು ಊಹಿಸಲು ಅಸಾಧ್ಯ. ಆಯುರ್ವೇದದಲ್ಲಂತೂ ಪ್ರತಿಯೊಂದು ರೋಗಗಳಿಗೂ ಗುಗ್ಗುಲು ಪ್ರಯೋಗ ಉಂಟು. ತ್ರಿಫಲಾ ಗುಗ್ಗುಲು, ಯೋಗರಾಜ ಗುಗ್ಗುಲು, ಕಾಂಚನಾರ ಗುಗ್ಗುಲು, ಮಹಾಯೋಗರಾಜ ಗುಗ್ಗುಲು, ಸಿಂಹನಾದ ಗುಗ್ಗುಲು, ಕೈಶೋರ ಗುಗ್ಗುಲು, ಹೀಗೆ ಎಲ್ಲ ರೋಗಗಳಿಗೂ ರೋಗಿಗಳಿಗೂ ಗುಗ್ಗುಲು ಔಷಧಿಯಾಗಬಲ್ಲದು. ನಿಮ್ಮ ಆರೋಗ್ಯಕರ ಜೀವನಕ್ಕೆ ಹೇಗೆ ಗುಗ್ಗುಲು ಅಮೃತವಾಗಬಲ್ಲದು ಎಂಬುದನ್ನು ತಿಳಿಯಲು ನಿಮ್ಮ ಹತ್ತಿರದ ಆಯುರ್ವೇದ ವೈದ್ಯರು ಅಥವಾ ಆಯುರ್ ಪಾಂಚಜನ್ಯದ ನುರಿತ ವೈದ್ಯರ ಸಲಹೆ ಪಡೆಯಿರಿ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.